ನಾನಿನಗೆ
ಸದ್ದಿಲ್ಲದೆ ಹಸೆಮಣೆ ಏರಿದ ಖ್ಯಾತ ಗಾಯಕಿ. ಡ್ರಮ್ಮರ್ ಜೊತೆ ಸಪ್ತಪದಿ ತುಳಿದ ಅನನ್ಯ ಭಟ್.
ನೀಡುವ
ಲವ್ವಾ ಇಲ್ಲ arrange marriage? Ananya Manju secret.
ಮನದ ಮಹ.
ಯುವಕ ಯುವತಿಯರು ವಯಸ್ಸಿಗೆ ಬಂದರೆ ಸಾಕು, ಅವರನ್ನು ಎಲ್ಲರೂ ಕೇಳುವಂತಹ ಪ್ರಶ್ನೆ ಅಂದರೆ ಒಂದೇ, ಅದು ಮದುವೆ ಯಾವಾಗ ಅಂತ. ಇನ್ನು ಮದುವೆ ಆಗದಂತಹ ಸ್ಟಾರ್ ನಟ ನಟಿಯರ ಪಾಡಂತೂ ಯಾರಿಗೂ ಬೇಡಪ್ಪ. ಯಾವ ಸಿನಿಮಾ ಕಾರ್ಯಕ್ರಮಕ್ಕೆ ಹೋಗಲಿ, ಸಭೆ ಸಮಾರಂಭಕ್ಕೆ ಹೋಗಲಿ, ಪಾರ್ಟಿಗೆ ಹೋಗಲಿ, ಸಿಕ್ಕ ಸಿಕ್ಕಲ್ಲಿ ಮದುವೆಯ ಪ್ರಶ್ನೆಯನ್ನು ಕೇಳಿ ಕೊಡಬಾರ್ದಂತಹ ಟಾರ್ಚರನ್ನು ಕೊಡ್ತಾರೆ. ಮದುವೆಯಾಗುವಂತಹ ಯೋಚನೆಯನ್ನು ಕೂಡ ಮಾಡದಂತಹ ಕೆಲವರು ಏಕಾಏಕಿ ಮದುವೆಯ ಸುದ್ದಿಯನ್ನು ಹಂಚಿಕೊಳ್ತಾರೆ. ತಮ್ಮ ಸಂಗಾತಿಯನ್ನ ಒಮ್ಮಿಂದೊಮ್ಮೆಲೆ ಪರಿಚಯ ಮಾಡಿಕೊಡ್ತಾರೆ. ಇನ್ನು ಕೆಲವರು ಸದ್ದಿಲ್ಲದೆ ಮದುವೆಯಾಗುವಂತಹ ಮೂಲಕ ತಮ್ಮ ಅಭಿಮಾನಿಗಳಿಗೆ ಅಚ್ಚರಿಗೆ ದೂಡ್ತಾರೆ. ಇದಕ್ಕೆ ಅನನ್ಯ ಭಟ್ ಕೂಡ ಇದೀಗ ಸದ್ಯದ ಉದಾಹರಣೆ ಆಗಿದ್ದಾರೆ. ಹೌದು, ಅನನ್ಯ ಭಟ್ ಕನ್ನಡದ ಕೋಗಿಲೆ, ಲೂಸಿಯಾ ಚಿತ್ರದ ನೀ ತೊರೆದ ಗಳಿಗೆಯಲ್ಲಿ, ರಾಮ ರಾಮ ರೇ ಚಿತ್ರದ ನಮ್ಮ ಕಾಯೋ ದೇವನೇ, ಟಗರು ಚಿತ್ರದ ಮೆಂಟಲ್ ಹೋ ಜಾವಾ, ಕೆಜಿಎಫ್ ಚಿತ್ರದ ಮೆಹಬೂಬಾ ಮತ್ತು ಧೀರಾ ಧೀರಾ, ಕಾಂತಾರ ಚಿತ್ರದ ಸಿಂಗಾರ ಸಿರಿಯೆ, ಪುಷ್ಪ ಚಿತ್ರದ ಸಾಮಿ ಸಾಮಿ, ಹೀಗೆ ಒಂದಾ ಎರಡ ಕಳೆದ ಹನ್ನೆರಡು ವರ್ಷಗಳಲ್ಲಿ ಕೇವಲ ಕನ್ನಡದಲ್ಲಿ ಮಾತ್ರ ಅಲ್ಲ, ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿಯಲ್ಲಿ ಹಲವಾರು ಹಾಡುಗಳ ಮೂಲಕ ಹೃದಯ ಗೆದ್ದವರು ಅನನ್ಯ ಭಟ್. ಇನ್ನು ಎರಡು ಸಾವಿರದ ಇಪ್ಪತ್ತರ ಆಸುಪಾಸು ಇವರ ಚಿನ್ನದ ಕಂಠದಿಂದ ಹೊರಹೊಮ್ಮಿದಂತಹ ಸೋಜುಗಾದ ಸೂಜಿ ಮಲ್ಲಿಗೆ ಅನ್ನುವಂತಹ ಹಾಡು ಮರೆಯೋದುಂಟ. ಈ ಹಾಡಿಂದ ವಿಶ್ವದೆಲ್ಲೆಡೆ ಇರುವಂತಹ ಗಾನಪ್ರಿಯರನ್ನ ತಲುಪಿದಂತಹ ಅನನ್ಯ ಭಟ್ ಇದೀಗ ಅವರಿಗೆ ಇಶಾ ಫೌಂಡೇಶನ್ನ ಸದ್ಗುರು ಕೂಡ ಶರಣಾಗಿದ್ರು. ಹತ್ತು ಲಕ್ಷ ಜನರ ಎದುರು ಮೊದಲ ಬಾರಿ ಈ ಹಾಡನ್ನ ಹಾಡಿದ್ರು ಅನನ್ಯ ಭಟ್. ಇಂಥ ಅನನ್ಯ ಭಟ್ ಸದ್ಯ ಸದ್ದು ಗದ್ದಲ ಇಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದ ಮ್ಯೂಸಿಷಿಯನ್ ಮತ್ತು ಡ್ರಮ್ಮರ್ ಮಂಜು ಜೊತೆ ಸಪ್ತಪದಿಯನ್ನ ತುಳಿದಿದ್ದಾರೆ. ಖ್ಯಾತ ಜ್ಯೋತಿಷ್ಯ ಶಾಸ್ತ್ರದ ಲೇಖಕ ಮತ್ತು ಪಂಡಿತರಾದಂತಹ ಪಂಡಿತ್ ಡಾಕ್ಟರ್ ಅರುಣ್ ಗುರೂಜಿ ಮುಂದಾಳತ್ವದಲ್ಲಿ ಕುಟುಂಬಸ್ಥರು ಮತ್ತು ಆಪ್ತರ ಸಮ್ಮುಖದಲ್ಲಿ ಸರಳವಾಗಿ ಮದುವೆ ಆಗಿದ್ದಾರೆ. ಇನ್ನು ಅನನ್ಯ ಭಟ್ ಮತ್ತು ಡ್ರಮ್ಮರ್ ಮಂಜು ಅವರದ್ದು ಲವ್ ಮ್ಯಾರೇಜಾ, ಅರೇಂಜ್ ಮ್ಯಾರೇಜಾ? ಇಬ್ಬರ ಮೊದಲ ಭೇಟಿ ಆಗಿದ್ದಾದರೂ ಎಲ್ಲಿ, ಸ್ನೇಹ ಶುರುವಾಗಿದ್ದು ಹೇಗೆ ಅನ್ನುವಂತಹ ಇತ್ಯಾದಿ ಪ್ರಶ್ನೆಗಳಿಗೆ ಉತ್ತರ ಸದ್ಯಕ್ಕೆ ಇಲ್ಲ. ಆದರೂ ಹಲವು ಕಾರ್ಯಕ್ರಮಗಳನ್ನು ಇವರಿಬ್ಬರೂ ಸಹ ಜೊತೆಯಾಗಿ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಇಬ್ಬರ ನಡುವೆ ಪ್ರೇಮಾಂಕುರ ಆಗಿರಲೂಬಹುದು ಅನ್ನುವಂತಹ ಅನುಮಾನ ಸದ್ಯ ಹಲವರಲ್ಲಿ ಇದೆ.
ಇದಕ್ಕೆ ಪೂರಕವಾಗಿ ಅನನ್ಯ ಮತ್ತೆ ಮಂಜು ಇಬ್ಬರೂ ಸಹ ಸಂಗೀತ ಪ್ರೇಮಿಗಳು, ಸಂಗೀತಾಸಕ್ತರು, ಸಂಗೀತದ ಮೂಲಕ ಒಡನಾಟವನ್ನು ಹೊಂದಿದವರು. ಇಬ್ಬರದ್ದು ಹೇಳಿ ಮಾಡಿಸಿದಂತಹ ಜೋಡಿ ಅಂತ ಅನನ್ಯ ಅವರ ತಾಯಿ ಹೇಳಿದ್ದಾರೆ. ಸದ್ಯ ಅನನ್ಯ ಭಟ್ ಮತ್ತೆ ಡ್ರಮ್ಮರ್ ಮಂಜು ಅವರ ಮದುವೆ ಫೋಟೋಗಳು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಹಲವರು ಅನನ್ಯ ಭಟ್ ಮತ್ತೆ ಡ್ರಮ್ಮರ್ ಮಂಜು ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಅಭಿಮಾನಿಗಳು ಸಹ ಮದುವೆಯ ಬಂಧನಕ್ಕೊಳಗಾದ ನವ ಜೋಡಿಗೆ ಸಾಮಾಜಿಕ ಜಾಲತಾಣದ ಮೂಲಕ ಹರಸಿ ಹಾರೈಸ್ತಾ ಇದ್ದಾರೆ. ಹೊಸ ಜೀವನಕ್ಕೆ ಮುನ್ನುಡಿ ಬರೆದಿರುವಂತಹ ಅನನ್ಯ ಭಟ್ ಅವರಿಗೆ ನಿಮ್ಮ ಹಾರೈಕೆ ಕೂಡ ಇರಲಿ. Varun M, Speed Music Kannada, Bengaluru.